ಸ್ನೇಹಿತರೆ, ಇತ್ತೀಚೆಗಂತೂ ಸಖತ್ ವೈರಲ್ ಆಗ್ತಾ ಇರೋ ವಿಡಿಯೋ ಅಂತ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಈ ಫ್ಯಾನನ್ನ ಒಂದೇ ಬಾರಿ ನಿಲ್ಲಿಸುವಂಥ ವ್ಯಕ್ತಿ. ಈ ವ್ಯಕ್ತಿ ಯಾರು? ಇದು ಒಂದು ವರ್ಷದಿಂದ ಹೆಚ್ಚಿಗೆ ಈ ವಿಡಿಯೋಗಳು ಯೂಟ್ಯೂಬ್ ಹಾಗೂ ಸೋಷಿಯಲ್ ಮೀಡಿಯಾ ಅಂದರೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್ನಲ್ಲಿ ಓಡಾಡ್ತಾ ಇದೆ. ಇದಕ್ಕೆ ರೀಮೇಕ್ ಅಥವಾ ರಿಮಿಕ್ಸ್ ಕೂಡ ಮಾಡ್ತಾ ಇದ್ದಾರೆ. ತೆಲುಗು, ತಮಿಳು ಎಲ್ಲ ಭಾಷೆಯಲ್ಲೂ ಕೂಡ, ಹಿಂದಿಯಲ್ಲೂ ಕೂಡ ಇದನ್ನ ಒಂಥರ ಅಸಭ್ಯವಾಗಿ ಈ ವಿಡಿಯೋಗೆ ಟ್ರೋಲ್ ರೀತಿ ಮಾಡಲಾಗುತ್ತಿದೆ. ಇದು ನಿಜಕ್ಕೂ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ತು ವೈರಲ್ ಆದಂಥ ವಿಡಿಯೋ. ಈ ಫ್ಯಾನನ್ನು ನಿಲ್ಲಿಸುವ ವ್ಯಕ್ತಿ ಯಾರು ಅನ್ನೋದೇ ಕುತೂಹಲ ಮೂಡಿಸಿದೆ. laddu mutya ಎನ್ನುವ ಹೆಸರಿನ ಈ ವ್ಯಕ್ತಿ ಯಾರು? ನಿಜವಾದ laddu mutya ಬಾಗಲಕೋಟೆ ಜಿಲ್ಲೆ ಗದನಕೇರಿ ಕ್ರಾಸ್ ಇದೆ. ಅಲ್ಲಿ laddu mutya ಎನ್ನುವ ಒಂದು ಮಠ ಇದೆ. ಅವರು ನಿಜವಾದ ಲಡ್ಡು ಮುತ್ಯರು. ಆದರೆ ಈ ವ್ಯಕ್ತಿಗೂ ಆ ವ್ಯಕ್ತಿಗೂ ಕೂಡ ತುಂಬಾ ವ್ಯತ್ಯಾಸ ಇದೆ. ಇವರು ಅವರ ಹೆಸರನ್ನ ಇಟ್ಟುಕೊಂಡಿದ್ದಾರೆ ಅಷ್ಟೇ, laddu mutya ಅಂತ ಹೆಸರಿದೆ ಅಷ್ಟೇ. ಆದರೆ ಈ ವ್ಯಕ್ತಿನೇ ಬೇರೆ, ಆ ವ್ಯಕ್ತಿನೇ ಬೇರೆ. ಆದರೆ ಅವರಿಗೆ ಮಠ ಅನ್ನೋದಿದೆ. laddu mutya ಮಠ ಅಂತ ಬಾಗಲಕೋಟೆ ಜಿಲ್ಲೆ ಗದನಕೇರಿ ಕ್ರಾಸಲ್ಲೇ ಇದೆ. ಅವರು ಉತ್ತರ ಕರ್ನಾಟಕದಲ್ಲಿ ಆಗಿನ ಕಾಲದಲ್ಲಿ ಇದ್ದಂಥ ಪೂಜ್ಯರು ಅಂತ ಹೇಳಬಹುದು. ಇವರು ಕೂಡ laddu mutya ಅಂತ ಹೆಸರನ್ನ ಇಟ್ಟುಕೊಂಡಿದ್ದಾರೆ. ಇವರು ಕೂಡ ಉತ್ತರ ಕರ್ನಾಟಕದ ಭಾಗದವರು. ಉತ್ತರ ಕರ್ನಾಟಕದ ಭಾಗದವರು ಇವರನ್ನ ಒಂಥರ ಪೂಜ್ಯ ಭಾವನೆಯಿಂದ ನೋಡ್ತಾರೆ. ಇವರು ಕೂಡ ಇವರ ಮಾತನ್ನ ಕೇಳಿದ್ರೆ ನಿಜ ಆಗುತ್ತದೆ ಎನ್ನುವ ಭಾವನೆಯಿಂದ ಇವರನ್ನ ಅಲ್ಲಿಯ ಜನರು ತುಂಬಾನೇ ಗೌರವ ಕೊಡ್ತಾರೆ. ಇವರಿಗೆ ದುಡ್ಡನ್ನ ಕೊಟ್ಟರು ಕೂಡ ಇವರು ಇಸ್ಕೊಳ್ಳೋದಿಲ್ವಂತೆ. ಆದ್ರೆ ಒಂದು ಕಾರನ್ನ ಗಿಫ್ಟ್ ಮಾಡಿದ್ದಾರೆ. ಬಟ್ ಅದನ್ನ ಯಾವ ರೀತಿ ಇಸ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ. ಆದ್ರೆ ಇವರು ಎಲ್ಲೂ ಕೂಡ ಉಳ್ಕೊಳ್ಳೋದಿಲ್ಲ. ಇವರಿಗೆ ಮಠ ಆಗ್ಲಿ ಅಥವಾ ಮನೆ ಆಗ್ಲಿ ಏನು ಕೂಡ ಇಲ್ಲ. ಆದ್ರೆ ಉತ್ತರ ಕರ್ನಾಟಕದ ಜನರು ಇವರನ್ನ ಗೌರವದಿಂದ ಪೂಜ್ಯರಂತೆ ಕಾಣ್ತಾರೆ. ಇವರು ಹುಟ್ಟುವಾಗಲೇ ವಿಕಲಚೇತನ ವ್ಯಕ್ತಿಯಾಗಿದ್ದಾರೆ. ಆದರೂ ಕೂಡ ಇವರನ್ನ ಪೂಜ್ಯ ಮನೋಭಾವನೆಯಿಂದ ನೋಡ್ತಾರೆ. ಹಾಗಾಗಿ ಅಲ್ಲಿಯ ಜನರು ತಮ್ಮ ಮನೆಗಳಿಗೆ ಕರೆಸಿ ಇವರಿಗೆ ಊಟ ಉಪಚಾರ ಮಾಡಿಕೊಟ್ಟು ಇವರನ್ನ ಪೂಜ್ಯ ಮನೋಭಾವದಿಂದ ಕಾಣ್ತಾರೆ. ಸೊ ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಈ ಫ್ಯಾನ್ ತಿರುಗಿಸುವ ವಿಡಿಯೋ ಮಾತ್ರ ಸಖತ್ತು ವೈರಲ್ ಆಗಿದೆ. ಕಾರಣ ಯಾಕೆ ಅಂತ ಅಂದರೆ, ಫ್ಯಾನೇನೋ ಸಣ್ಣ ಮಕ್ಕಳು ಕೂಡ ನಿಲ್ಲಿಸ್ತಾರೆ, ಆದರೆ ಮಿಕ್ಸಿಯೊಳಗೆ ಕೈ ಹಾಕ್ಲಿಕ್ಕೆ ಹೇಳಿ, ಹೆಲಿಕಾಪ್ಟರ್ ರೆಕ್ಕೆಯನ್ನು ನಿಲ್ಲಿಸಲಿಕ್ಕೆ ಹೇಳಿ ಎನ್ನುವ ರೀತಿಯಲ್ಲಿ ಅಸಭ್ಯವಾಗಿ ಟ್ರೋಲ್ಗಳನ್ನು ಮಾಡ್ತಾ ಇದ್ದಾರೆ ಈ ವಿಡಿಯೋಗೆ. ಆದರೆ laddu mutya ಎನ್ನುವ ಈ ವ್ಯಕ್ತಿ ವಿಕಲಚೇತನರಾದರೂ ಕೂಡ ಇವರ ಮನಸ್ಸು ಮಗುವಿನಂತೆ. ಆದರೆ ಈ ರೀಲ್ಸ್ಗಳಲ್ಲಿ ಅಥವಾ ಈ ವಿಡಿಯೋಗಳಲ್ಲಿ ಈ ಫ್ಯಾನನ್ನು ನಿಲ್ಲಿಸುವ ಒಂದು ವಿಷಯ ಮಾತ್ರ ಅಚ್ಚರಿಯಾಗಿದೆ. laddu mutya ಎನ್ನುವ ಈ ವ್ಯಕ್ತಿ ಮಾತಿಗೆ ಅಪಾರ ಶಕ್ತಿ ಇದೆ ಎಂದು ಅಲ್ಲಿನ ಜನ ಭಕ್ತಿಯಿಂದ ನಂಬುತ್ತಾರೆ. ಹಾಗೆ ಇವರು ಒಂದು ಕಡೆ ನಿಲ್ಲೋದಿಲ್ಲ. ಇವರಿಗೆ ಯಾವುದೇ ಮಠ ಆಗಲಿ ಮನೆ ಆಗಲಿ ಇಲ್ಲ. ಆದರೆ ಅಲ್ಲಿದ್ದ ಜನ ಇವರನ್ನ ಒಂದು ದಿನ ತಮ್ಮ ಮನೆಗೆ ಕರೆಸಿ ಉಪಚಾರ ಮಾಡಿಸಿ ಕಳಿಸುತ್ತಾರೆ. ಸೊ ಇದು ರೀಲ್ಸ್ಗಳಲ್ಲಿ ವೈರಲ್ ಆದಂಥ ಈ laddu mutya ಅವರಿಗೆ ಸಂಬಂಧಪಟ್ಟ ಸ್ವಲ್ಪ ಮಾಹಿತಿ ಅಷ್ಟೇ.